ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಹದಿನೆಂಟನೇ ರೋಜ್ಗಾರ್ ಮೇಳದಲ್ಲಿ ಪ್ರಧಾನಿ ಭಾಗಿ, ಅರವತ್ತೊಂದು ಸಾವಿರ ಜನರಿಗೆ ಇಂದು ನೇಮಕಾತಿ ಪತ್ರ ವಿತರಣೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತಕ್ಕೆ FDI ಶೇಕಡ ಎಪ್ಪತ್ಮೂರು ಏರಿಕೆ, ವಿಶ್ವಸಂಸ್ಥೆ. ಕಾಡ್ಗಿಚ್ಚಿನ ಅಪಾಯದ ಬಗ್ಗೆ ಕ್ರಮಗಳನ್ನು ಕೈಗೊಳ್ಳಿ, ವೀಡಿಯೋ ಕಾನ್ಫರೆನ್ಸ್ ಮೂಲಕ ಅಧಿಕಾರಿಗಳಿಗೆ ಈಶ್ವರ್ ಖಂಡ್ರೆ ಸೂಚನೆ. ಮೇಷ್ಟ್ರುಗಳಿಗೆ ಬಡ್ತಿ ಭಾಗ್ಯ, ಪದವೀಧರ ಶಿಕ್ಷಕರಿಗೂ ಸಿಗಲಿದೆ ಪ್ರಮೋಷನ್, ದಶಕಗಳ ಹಳೆಯ ನಿಯಮಗಳಿಗೆ ತಿದ್ದುಪಡಿ. ನ್ಯೂಜಿಲೆಂಡ್ ವಿರುದ್ಧ ಎರಡನೇ ಟಿ ಟ್ವೆಂಟಿ ಪಂದ್ಯ, ಭಾರತಕ್ಕೆ ಏಳು ವಿಕೆಟ್ ಭರ್ಜರಿ ಗೆಲುವು, ಸರಣಿ ಎರಡು ಸೊನ್ನೆ ಮುನ್ನಡೆ, ಹದಿನೈದು ಪಾಯಿಂಟ್ ಎರಡು ಓವರ್ಗಳ ರನ್ ಚೇಸ್, ಭಾರತ ವಿಶ್ವ ದಾಖಲೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜ್ಯದಲ್ಲಿ ಮತ್ತೆ ಹುಲಿಗಳ ಸಂಖ್ಯೆ ಏರಿಕೆ. ಕರ್ನಾಟಕದಲ್ಲೀಗ ನಾನೂರ ಐವತ್ತೈದಕ್ಕೂ ಹೆಚ್ಚು ಹುಲಿಗಳು, ಬಂಡೀಪುರದಲ್ಲಿ ಗರಿಷ್ಠ ನಲವತ್ತೇಳು ಏರಿಕೆ. ಟ್ರಾಫಿಕ್ ಜಾಮ್ನಲ್ಲಿ ವಿಶ್ವದಲ್ಲೇ ಬೆಂಗಳೂರು ಎರಡನೇ ನಗರ, ಮೆಕ್ಸಿಕೋ ನಗರಕ್ಕೆ ಪ್ರಥಮ ಸ್ಥಾನ, ಪುಣೆಗೆ ಐದನೇ ಸ್ಥಾನ. ವರ್ಷದಲ್ಲಿ ಐದು ಸಲ ವಾಹನ ನಿಯಮ ಉಲ್ಲಂಘಿಸಿದರೆ ಲೈಸೆನ್ಸ್ ಅಮಾನತು. ಅಪಘಾತ ತಡೆಗೆ ಕೇಂದ್ರದಿಂದ ಕಠಿಣ ಕ್ರಮ, ಜನವರಿ ಇಪ್ಪತ್ತರಿಂದಲೇ ಜಾರಿ. ಜನವರಿ ಇಪ್ಪತ್ತೇಳರಂದು ನೌಕರರ ಮುಷ್ಕರ, ಇಂದಿನಿಂದ ನಾಲ್ಕು ದಿನ ಬ್ಯಾಂಕ್ ಸೇವೆ ಇಲ್ಲ. ಆಸ್ಟ್ರೇಲಿಯನ್ ಓಪನ್ ಹದಿನಾರರ ಘಟ್ಟಕ್ಕೆ ಅಲ್ಕರಾಜ್ ಸಬಲೆಂಕಾ.